ಏನು ಮಲ್ಲಿಕಾರ್ಜುನ್ ಖರ್ಗೆರವರ ಸುಪುತ್ರರಾದಂಥ ಮರಿ ಖರ್ಗೆ ಅವರು, priyank kharge ಅವರು ಅನೇಕ ಬಾರಿ ನಾನು ಇಂಟರ್ನ್ಯಾಷನಲ್ ಲೀಡರ್ ಆಗಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಸಂಬಂಧ ಇಲ್ಲದೆ ಇರ್ತಕ್ಕಂಥ ವಿಷಯಗಳಲ್ಲೆಲ್ಲ ಮಾತಾಡ್ತಾನೆ ಇರ್ತಾರೆ. ನಾವು ಅವರು ಎಲ್ಲರೂ ಸಿಕ್ಕದಂಥ ಸಂದರ್ಭದಲ್ಲಿ ಯಾಕೆ ಸಂಬಂಧ ಪಡದೇ ಇರ್ತಕ್ಕಂಥ ವಿಷಯಗಳಲ್ಲೆಲ್ಲ ನೀವು ಮೂಗ್ ತೋರಿಸ್ತೀರಿ, ಏನಿದೆಯಾ ಅದನ್ನ ಲಿಮಿಟ್ ಕ್ರಾಸ್ ಮಾಡಿ ನೀವೆಲ್ಲ ಮಾತಾಡ್ತಾ ಇದ್ದೀರಿ ಅಂತನೂ ಸುಮಾರು ಸಲ ಅನೇಕ ಜನ ಮುಖಂಡರುಗಳವರಿಗೆ ಸಲಹೆಗಳನ್ನು ಕೊಟ್ಟಿರ್ತಕ್ಕಂಥದ್ದು ಉಂಟು. ಆದರೆ ಕರ್ನಾಟಕ ರಾಜ್ಯದಲ್ಲಿ ಏನು ಡಿ ಕೆ ಶಿವಕುಮಾರ್ ಒಂದ್ ಕಡೆ ನಾನು ಮುಖ್ಯಮಂತ್ರಿ ಆಗ್ಬೇಕಂತಿದ್ರೆ, ಸಿದ್ದರಾಮಯ್ಯನವ್ರು ನಾನು ಬಿಡಲ್ಲ, ನಾನೇ ಐದು ವರ್ಷ ಮುಖ್ಯಮಂತ್ರಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರೆ, priyank kharge ಅವರು ನಾನು ಆರ್ ಎಸ್ ಎಸ್ ನ ನಮ್ಮ ಸರ್ಕಾರ ಬಂದ್ರೆ ಬ್ಯಾನ್ ಮಾಡ್ತೀರಿ ಅಂತ ಹೇಳೋದ್ರ ಮುಖಾಂತರ ನಾವು ಟೀಕೆ ಮಾಡೋದ್ರಲ್ಲಿ ಇವರಿಬ್ಬರಿಗಿನ್ನ ನಾನೇ ಮೇಲೂ, ನನ್ನನ್ನೇ ಮುಖ್ಯಮಂತ್ರಿ ಮಾಡ್ರಿ ಅನ್ನೋ ಒಂದು ಮನ್ಸಲ್ಲಿ ಇಟ್ಕೊಂಡು ಸಂಬಂಧ ಪಡದೇ ಇರ್ತಕ್ಕಂಥ ವಿಷಯಗಳಲ್ಲಿ, ಅವ್ರ ಇಲಾಖೆಗೆ ಸಂಬಂಧಪಡದೇ ಇರ್ತಕ್ಕಂಥ ವಿಷಯಗಳಲ್ಲಿ ಅನೇಕ ಬಾರಿ ಬೇಕಾಬಿಟ್ಟಿ ಮಾತಾಡ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡಿದ್ದೀರಿ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ನರೇಗಾ ಅಲ್ಲಿ ಕೆಲಸ ಮಾಡೋಂಥ ಟೈಮಲ್ಲಿ ಅವ್ರ ಇಲಾಖೆಗೆ ಸಂಬಂಧಪಟ್ಟಂಗೆ ಗಂಡ್ಮಕ್ಳು ಕೆಲಸ ಮಾಡ್ತಾ ಇದ್ರೆ ಹೆಣ್ಮಕ್ಳಿಗೆ ಸೀರೆ ಉಡ್ಸಿ ಅದನ್ನ ಬಿಲ್ಲುಗಳು ಮಾಡಿರ್ತಕ್ಕಂಥದ್ದು. ಒಂದ್ ಕಡೆ ತಿಪ್ಪೇಶ ಬಪ್ಪೇಶ ಅಂತ ಹೇಳ್ಬಿಟ್ಟು ಹೆಸರು ಸೇರಿಸಿದ್ರೆ ಇನ್ನೊಂದು ಇನ್ನೊಂದ್ ಕಡೆ ಸುರೇಶ ರಮೇಶ ಅಂತ ಹೇಳ್ಬಿಟ್ಟು ಸೇರ್ಸಂಥದ್ದು. ಮತ್ತೆ ಅನೇಕ ಕಡೆ ಒಂದೇ ಕಡೆ ಕೆಲಸ ಮಾಡೋಂಥವ್ರನ್ನ ನಾಲ್ಕೈದು ಕಡೆ ನರೇಗಾಗಳಲ್ಲಿ ಕೆಲಸ ಮಾಡಿರ್ತಕ್ಕಂಥ ರೀತಿಯಲ್ಲಿ ಅಪ್ಲೋಡ್ ಮಾಡಿಸಿ ಸುಮಾರು ಜನ ಹೆಣ್ಮಕ್ಳುಗೆ ಬುರ್ಕಿಗಳನ್ನು ಹಾಕಿ ನರೇಗಾಗಳಲ್ಲಿ ಸಾವಿರಾರು ಕೋಟಿ ಹಣವನ್ನ ಲೂಟಿ ಮಾಡಿರ್ತಕ್ಕಂಥದ್ದು ಈ priyank kharge ಅವರ ಕರ್ನಾಟಕದಲ್ಲಿ ಗ್ರಾಮೀಣಾಭಿವೃದ್ಧಿ ಸಚಿವರಾಗಿ ಗ್ರಾಮಗಳನ್ನು ಏನು ಡೆವಲಪ್ಮೆಂಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳಿ ಅವರಿಗೆ ಇತ್ತು ಆ ಇಲಾಖೆ, ಅದರಲ್ಲಿ ಇಡೀ ಗ್ರಾಮಗಳನ್ನ ಅವ್ಯವಸ್ಥೆಗೆ ತಗೊಂಡೋಗಿರ್ತಕ್ಕಂಥ ಖಳನಾಯಕರು priyank kharge ಅವರು. ಮಹಾ ಏನೋ ನಾನೇ ಮೇಧಾವಿ ಅನ್ನೋ ಲೆಕ್ಕಾಚಾರದಲ್ಲಿ ಮಾತಾಡ್ತಾ ಇರ್ತಾರೆ. ಆದ್ರೆ priyank kharge ಮತ್ತೆ ಅಲ್ಲಮ ಪ್ರಭು ಪಾಟೀಲ್ ಯಾರಿದ್ದಾರೆ ಶಾಸಕರು, ಅವರ ಆಪ್ತ ಮತ್ತೆ ಬ್ಲಾಕ್ congress ಅಧ್ಯಕ್ಷ ಲಿಂಗರಾಜ್ ಕಣ್ಣಿ ಅನ್ನೋರು ಇತ್ತೀಚಿನ ದಿನಗಳಲ್ಲಿ ಮಹಾರಾಷ್ಟ್ರದಲ್ಲಿ ಡ್ರಗ್ಸ್ ಕೇಸಲ್ಲಿ ಅರೆಸ್ಟ್ ಆಗಿದ್ದಾರೆ.
ఫోటోలు తీరంటే తీసుకున్నాడు. ఫోటో అంటాడు.
ಅರೆಸ್ಟ್ ಆಗಿರ್ತಕ್ಕಂಥದ್ದು ಇಡೀ ದೇಶದಲ್ಲಿ ಎಲ್ಲರಿಗೂ ಗೊತ್ತಾಗಿದೆ, ಅದು ಇಂಟರ್ನ್ಯಾಷನಲ್ ನ್ಯೂಸ್ ಆಗಿದೆ. ಹಿಂದೆನೂ ರಾಹುಲ್ ಗಾಂಧಿ ಅವರು ವಿದೇಶಕ್ಕೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಡ್ರಗ್ಸ್ ಇದ್ರಲ್ಲಿ ಸಿಕ್ಕಾಕೊಂಡ ಸಂದರ್ಭದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಸಹಾಯ ಮಾಡಿ ಅವರನ್ನ ಬಿಡುಗಡೆ ಮಾಡಿಸಿರ್ತಕ್ಕಂಥದ್ದು ಉದಾಹರಣೆ ಇದೆ. ಹಾಗಾಗಿ congress ಇತಿಹಾಸದಲ್ಲಿ ಅವರ ನಾಯಕರು ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೋ ಅದೇ ರೀತಿಯಲ್ಲಿ ಅವರ ಹಿಂಬಾಲಕರು, ಅವರ ಸಚಿವರುಗಳು ಮತ್ತೆ ಅವರ ಪಾರ್ಟಿಯಲ್ಲಿ ಕೆಲಸ ಮಾಡೋಂಥ ಅನೇಕ ಮುಖಂಡರುಗಳು ಡ್ರಗ್ಸ್ ಕೇಸಲ್ಲಿ ಸಿಕ್ಕಾಕೊಂಡಿರ್ತಕ್ಕಂಥದ್ದು. ಏನು ಮಲ್ಲಿಕಾರ್ಜುನ್ ಖರ್ಗೆರವರ ಸುಪುತ್ರರಾದಂಥ ಮರಿ ಖರ್ಗೆ ಅವರು, priyank kharge ಅವರು ಅನೇಕ ಬಾರಿ ನಾನು ಇಂಟರ್ನ್ಯಾಷನಲ್ ಲೀಡರ್ ಆಗಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಸಂಬಂಧ ಇಲ್ಲದೆ ಇರ್ತಕ್ಕಂಥ ವಿಷಯಗಳಲ್ಲೆಲ್ಲ ಮಾತಾಡ್ತಾನೆ ಇರ್ತಾರೆ. ನಾವು ಅವರು ಎಲ್ಲಾರು ಸಿಕ್ಕದಂಥ ಸಂದರ್ಭದಲ್ಲಿ ಯಾಕೆ ಸಂಬಂಧ ಪಡದೇ ಇರ್ತಕ್ಕಂಥ ವಿಷಯಗಳಲ್ಲೆಲ್ಲ ನೀವು ಮೂಗ್ ತೋರಿಸ್ತೀರಿ, ಏನಿದೆಯಾ ಅದನ್ನ ಲಿಮಿಟ್ ಕ್ರಾಸ್ ಮಾಡಿ ನೀವೆಲ್ಲ ಮಾತಾಡ್ತಾ ಇದ್ದೀರಿ ಅಂತನೂ ಸುಮಾರು ಸಲ ಅನೇಕ ಜನ ಮುಖಂಡರುಗಳು ಅವರಿಗೆ ಸಲಹೆಗಳನ್ನು ಕೊಟ್ಟಿರ್ತಕ್ಕಂಥದ್ದು ಉಂಟು. ಆದ್ರೆ ಕರ್ನಾಟಕ ರಾಜ್ಯದಲ್ಲಿ ಏನು ಡಿ ಕೆ ಶಿವಕುಮಾರ್ ಒಂದ್ ಕಡೆ ನಾನು ಮುಖ್ಯಮಂತ್ರಿ ಆಗ್ಬೇಕಂತಿದ್ರೆ, ಸಿದ್ದರಾಮಯ್ಯನವ್ರು ನಾನು ಬಿಡಲ್ಲ, ನಾನೇ ಐದು ವರ್ಷ ಮುಖ್ಯಮಂತ್ರಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರೆ, priyank kharge ಅವರು ನಾನು ಆರ್ ಎಸ್ ಎಸ್ ನ ನಮ್ಮ ಸರ್ಕಾರ ಬಂದ್ರೆ ಬ್ಯಾನ್ ಮಾಡ್ತೀರಿ ಅಂತ ಹೇಳೋದ್ರ ಮುಖಾಂತರ ನಾವು ಟೀಕೆ ಮಾಡೋದ್ರಲ್ಲಿ ಇವರಿಬ್ಬರಿಗಿನ್ನ ನಾನೇ ಮೇಲೂ, ನನ್ನನ್ನೇ ಮುಖ್ಯಮಂತ್ರಿ ಮಾಡ್ರಿ ಅನ್ನೋ ಒಂದು ಮನ್ಸಲ್ಲಿ ಇಟ್ಕೊಂಡು ಸಂಬಂಧ ಪಡದೇ ಇರ್ತಕ್ಕಂಥ ವಿಷಯಗಳಲ್ಲಿ, ಅವ್ರ ಇಲಾಖೆಗೆ ಸಂಬಂಧಪಡದೇ ಇರ್ತಕ್ಕಂಥ ವಿಷಯಗಳಲ್ಲಿ ಅನೇಕ ಬಾರಿ ಬೇಕಾಬಿಟ್ಟಿ ಮಾತಾಡ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡಿದ್ದೀರಿ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ನರೇಗಾ ಅಲ್ಲಿ ಕೆಲಸ ಮಾಡೋಂಥ ಟೈಮಲ್ಲಿ ಅವ್ರ ಇಲಾಖೆಗೆ ಸಂಬಂಧಪಟ್ಟಂಗೆ ಗಂಡ್ಮಕ್ಳು ಕೆಲಸ ಮಾಡ್ತಾ ಇದ್ರೆ ಹೆಣ್ಮಕ್ಳಿಗೆ ಸೀರೆ ಉಡ್ಸಿ ಅದನ್ನ ಬಿಲ್ಲುಗಳು ಮಾಡಿರ್ತಕ್ಕಂಥದ್ದು. ಒಂದ್ ಕಡೆ ತಿಪ್ಪೇಶ ಬಪ್ಪೇಶ ಅಂತ ಹೇಳ್ಬಿಟ್ಟು ಹೆಸರು ಸೇರಿಸಿದ್ರೆ ಇನ್ನೊಂದು ಇನ್ನೊಂದ್ ಕಡೆ ಸುರೇಶ ರಮೇಶ ಅಂತ ಹೇಳ್ಬಿಟ್ಟು ಸೇರಿಸಂಥದ್ದು. ಮತ್ತೆ ಅನೇಕ ಕಡೆ ಒಂದೇ ಕಡೆ ಕೆಲಸ ಮಾಡೋಂಥವ್ರನ್ನ ನಾಲ್ಕೈದು ಕಡೆ ನರೇಗಾಗಳಲ್ಲಿ ಕೆಲಸ ಮಾಡಿರ್ತಕ್ಕಂಥ ರೀತಿಯಲ್ಲಿ ಅಪ್ಲೋಡ್ ಮಾಡಿಸಿ ಸುಮಾರು ಜನ ಹೆಣ್ಮಕ್ಳುಗೆ ಬುರ್ಕಿಗಳನ್ನು ಹಾಕಿ ನರೇಗಾಗಳಲ್ಲಿ ಸಾವಿರಾರು ಕೋಟಿ ಹಣವನ್ನ ಲೂಟಿ ಮಾಡಿರ್ತಕ್ಕಂಥದ್ದು ಈ priyank kharge ಅವರ ಕರ್ನಾಟಕದಲ್ಲಿ ಗ್ರಾಮೀಣಾಭಿವೃದ್ಧಿ ಸಚಿವರಾಗಿ ಗ್ರಾಮಗಳನ್ನು ಏನು ಡೆವಲಪ್ಮೆಂಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳಿ ಅವರಿಗೆ ಇತ್ತು ಆ ಇಲಾಖೆ, ಅದರಲ್ಲಿ ಇಡೀ ಗ್ರಾಮಗಳನ್ನ ಅವ್ಯವಸ್ಥೆಗೆ ತಗೊಂಡೋಗಿರ್ತಕ್ಕಂಥ ಖಳನಾಯಕರು priyank kharge ಅವರು. ಮಹಾ ಏನೋ ನಾನೇ ಮೇಧಾವಿ ಅನ್ನೋ ಲೆಕ್ಕಾಚಾರದಲ್ಲಿ ಮಾತಾಡ್ತಾ ಇರ್ತಾರೆ. ಆದ್ರೆ priyank kharge ಮತ್ತೆ ಅಲ್ಲಮ ಪ್ರಭು ಪಾಟೀಲ್ ಯಾರಿದ್ದಾರೆ ಶಾಸಕರು, ಅವರ ಆಪ್ತ ಮತ್ತೆ ಬ್ಲಾಕ್ congress ಅಧ್ಯಕ್ಷ ಲಿಂಗರಾಜ್ ಕಣ್ಣಿ ಅನ್ನೋರು ಇತ್ತೀಚಿನ ದಿನಗಳಲ್ಲಿ ಮಹಾರಾಷ್ಟ್ರದಲ್ಲಿ ಡ್ರಗ್ಸ್ ಕೇಸಲ್ಲಿ ಅರೆಸ್ಟ್ ಆಗಿದ್ದಾರೆ. ಅರೆಸ್ಟ್ ಆಗಿರ್ತಕ್ಕಂಥದ್ದು ಇಡೀ ದೇಶದಲ್ಲಿ ಎಲ್ಲರಿಗೂ ಗೊತ್ತಾಗಿದೆ, ಅದು ಇಂಟರ್ನ್ಯಾಷನಲ್ ನ್ಯೂಸ್ ಆಗಿದೆ. ಹಿಂದೆನೂ ರಾಹುಲ್ ಗಾಂಧಿ ಅವರು ವಿದೇಶಕ್ಕೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಡ್ರಗ್ಸ್ ಇದ್ರಲ್ಲಿ ಸಿಕ್ಕಾಕೊಂಡ ಸಂದರ್ಭದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಸಹಾಯ ಮಾಡಿ ಅವರನ್ನ ಬಿಡುಗಡೆ ಮಾಡಿಸಿರ್ತಕ್ಕಂಥದ್ದು ಉದಾಹರಣೆ ಇದೆ. ಹಾಗಾಗಿ congress ಇತಿಹಾಸದಲ್ಲಿ ಅವರ ನಾಯಕರು ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೋ ಅದೇ ರೀತಿಯಲ್ಲಿ ಅವರ ಹಿಂಬಾಲಕರು, ಅವರ ಸಚಿವರುಗಳು ಮತ್ತೆ ಅವರ ಪಾರ್ಟಿಯಲ್ಲಿ ಕೆಲಸ ಮಾಡೋಂಥ ಅನೇಕ ಮುಖಂಡರುಗಳು ಡ್ರಗ್ಸ್ ಕೇಸಲ್ಲಿ ಸಿಕ್ಕಾಕೊಂಡಿರ್ತಕ್ಕಂಥದ್ದು.